ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾ ಇದ್ದೀವಿ. ಕಾಲೇಜಲ್ಲಿ ವರ್ಕಿಂಗ್ ಇತ್ತು, ಸ್ಟೂಡೆಂಟ್ಸಿಗೆ ಮಾತ್ರ ರಜೆ ಇತ್ತು, ನಮಗೆ ಎಲ್ಲರಿಗೂ ವರ್ಕ್ ಇತ್ತು. ಕಾಲೇಜಿಂದ ಕೂಡ ಕೆಲವು ಬಸ್ಗಳನ್ನೆಲ್ಲ ಬಿಟ್ಟಿದ್ರು ಬರೋರಿಗೆಲ್ಲರಿಗೂ ಇಳ್ಕೊಳ್ಳೋದಕ್ಕೆ. ಹಾಸ್ಟೆಲ್ಸ್ ಆಗಿರ್ಬೋದು, ಕೆಲವು ಕಾಲೇಜಸ್ಸು ಸ್ಕೂಲ್ಸ್ ಎಲ್ಲ ತೊಗೊಂಡಿದ್ರು. ನಮ್ಮ ಕಾಲೇಜಲ್ಲೂ ಅದೇ ರೀತಿ ಇದ್ದರು. ನಮಗೆ ಕಾಲೇಜಿಂದ ಬಸ್ ಇತ್ತಲ್ವ, ಇವತ್ತು ಪರ್ಮಿಷನ್ ಕೊಟ್ಟಿದ್ರು ಹೋಗ್ಬೋದು ಅಂತೇಳಿ. ಸೊ ಅದಕ್ಕೆ ನಾವು ಕಾಲೇಜಿಂದ ಹೊರಡ್ತಾ ಇದ್ವಿ. ಹಾಗೆ ಮಧ್ಯದಲ್ಲಿ ಎಲ್ಲ ಬಸ್ಸಲ್ಲೂ ಬರೋರನ್ನ ಫ್ರೀಯಾಗಿ ಹತ್ತಿಸ್ಕೊಂಡು ಹೋಗಬೇಕು ಅಂತ ಇತ್ತು. ಸೊ ಅದಕ್ಕೋಸ್ಕರ ಬಸ್ ಸ್ಟಾಪಲ್ಲಿ ಕೂಡ ಎಷ್ಟೊಂದು ಜನ ಬರ್ತಾಯಿದ್ರು, ಅವ್ರನ್ನೂ ಕೂಡ ಹತ್ತಿಸ್ಕೊಂಡು ಹೊರಡ್ತಾ ಇದ್ದೀವಿ. ನಾನು ಮಂಡ್ಯ ಸಿಟಿ ಒಳಗಡೆ ಬರಲ್ಲ, ಕಾಲೇಜ್ಗೆ ಹೋಗುವಾಗ ಔಟ್ ಸೈಡಿಂದನೇ ಹೋಗೋದು, ಮೇಯ್ನ್ ರೋಡಿಂದ ಬರಲ್ಲ ಅಲ್ವಾ. ಸೊ ನಂಗೆ ಈ ಥರ ಎಲ್ಲ ಡೆಕೋರೇಷನ್ ಆಗಿದೆ ಅಂತಲೇ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡೋಕ್ಕಂತೂ ಸಖತ್ ಖುಷಿ ಆಗ್ತಾ ಇತ್ತು. ಮೈಸೂರು ನೋಡ್ದಂಗೆ ಆಗ್ತಾ ಇದೆ. ಮೈಸೂರು ದಸರಾದಲ್ಲಿ ಮೈಸೂರು ಹೇಗೆ ಡೆಕೋರೇಷನ್ ಆಗಿರುತ್ತೋ, ಕನ್ನಡದ ಹಬ್ಬ ನಡೀತಾ ಇದೆ ಇವತ್ತು ಮಂಡ್ಯದಲ್ಲಿ, ಕನ್ನಡನೂ ಅದೇ ರೀತಿ ಡೆಕೋರೇಷನ್ ಆಗಿದೆ ಅಂತ ನನಗೂ ಹಂಗೆ ಅನ್ನಿಸ್ತಾ ಇತ್ತು. ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಡೇ ಹೋಗಿಲ್ಲ, ಸೆಕೆಂಡ್ ಡೇ ಹೋಗ್ತಾ ಇದ್ದೀವಿ. ಇವತ್ತು ನಾವು ಬೆಳಗ್ಗೆನೇ ಬಂದಿರೋದ್ರಿಂದ ಹತ್ತುವರೆ ಹಂಗೆ ಬಂದ್ವಿ. ತುಂಬ ಚೆನ್ನಾಗಿ ಇತ್ತು, ಜಾಸ್ತಿ ಏನು ಜನ ಇರಲಿಲ್ಲ, ಆರಾಮಾಗಿ ಹೋಗಿ ನೋಡ್ಕೊಂಬಂದು ನೋಡ್ಕೊಂಡು ಬರ್ಬೋದಾಗಿತ್ತು. ಜನ ಇದ್ದರು, ಬಟ್ ಹೋಗೋಕ್ಕಾಗಲ್ಲ ಅನ್ನುವಷ್ಟು ಜನ ಇರಲಿಲ್ಲ. ಅಂದರೆ ಪರ್ಟಿಕ್ಯುಲರು ಈಗ ಊಟದ ಕಡೆ ಮತ್ತು ಏನಾದ್ರು ಫಂಕ್ಷನ್ ಇರುತ್ತೆ ಅಲ್ಲಿ ಜಾಸ್ತಿ ಜನ, ಇಲ್ಲ ಏನೋ ಶಾಪಿಂಗ್ ಎಲ್ಲ ಇದೆಯಲ್ಲ ಅಲ್ಲಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟು ಜನನ, ನನಗಂತೂ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ನಡೀತಾ ಇದೆ. ಒಂಥರ ಇಷ್ಟು ಜನನ ಇದೇ ಮೊದಲು ನೋಡ್ತಾರೆ. ನಾನು ಜಾತ್ರೆ ಈ ಥರ ಫಂಕ್ಷನ್ ಆ ಥರದಲ್ಲಿ ನೋಡಿದ್ದು, ಬಟ್ ಈ ಥರ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಮೊದಲನೇ ಸಲ ಬಂದಿರೋದು. ತುಂಬ ಆಶ್ಚರ್ಯಚಿತ್ತವಾಗಿ ಮತ್ತು ತುಂಬ ಖುಷಿಯಿಂದ ತುಂಬ ಎಕ್ಸೈಟಿಂದ ನೋಡ್ತಾ ಇದ್ದೀನಿ. ನನಗೆ ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ ಒಂಥರ ಖುಷಿ ಆಗ್ತಾಯಿತ್ತು. ಫಂಕ್ಷನ್ಸ್ ಎಲ್ಲ ನಡೀತಾಯಿತ್ತು, ಆಶು ಭಾಷಣ, ಏನೋ ಕವಿಗೋಷ್ಠಿ ಅಂತ ಹೇಳ್ತಾರಲ್ಲ ಅದೆಲ್ಲ ನಡೀತಾ ಇತ್ತು. ಹಾಗೆ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಅಲ್ಲಿ ಕಿವಿ ಓಲೆಗಳೆಲ್ಲ ಇತ್ತು. ಎಲ್ರೂ ನಮಗೊಂಥರ ಕಿವಿ ಓಲೆ ನನಗೆ ಸಖತ್ ಕ್ರೇಜು. ಇನ್ನೊಂದಷ್ಟು ಜನ ನಮ್ಮ ಕೊಲೀಗ್ಸ್ ಕೂಡ ಎಲ್ಲರೂ ಸೇರಿ ಶಾಪಿಂಗ್ ಮಾಡೋದ್ರ ಜೊತೆಗೆ ಬುಕ್ ಮೇಳ ಕೂಡ ನಡೀತಾ ಇತ್ತು. ಎಷ್ಟೋ ಇಷ್ಟೊಂದು ಬುಕ್ಸ್ ನಾನು ನೋಡೇ ಇಲ್ಲ. ಒಂದೊಂದು ಒಂದೊಂದು ಕಡೆ ಅಂಗಡಿಗಳು ಅಂದರೆ ಬುಕ್ ಸ್ಟೋರ್ಸ್ಗಳಿರ್ತಲ್ಲ, ಅವರೆಲ್ಲ ಸಬ್ ಸಪ್ರೇಟ್ ಸಬ್ ಸಪ್ರೇಟ್ ಅಂಗಡಿಗಳನ್ನೆಲ್ಲ ಇಟ್ಕೊಂಡು ಮಾರಾಟ ಮಾಡ್ತಾಯಿದ್ರು. ನಾನು ಅಷ್ಟೊಂದು ಬುಕ್ಕು ಒಟ್ಟಿಗೆ ನೋಡಿದ್ದು ತುಂಬ ಚೆನ್ನಾಗಿತ್ತು. ಎಲ್ಲ ಸಂಜೆ ತೊಗೊಳ್ಳೋಣ, ಏನು ಬೇಕು ಅದನ್ನು ನೋಡ್ಕೊಂಡು ಹೋಗೋಣ, ಸಂಜೆ ಮಕ್ಕಳನ್ನೆಲ್ಲ ಕರ್ಕೊಂಬರೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ಬೇರೆದೆಲ್ಲ ನೋಡ್ತಾ ಇದ್ದೆ. ಆಮೇಲೆ ಬಂದು ಹಸ್ಬೆಂಡ್ ಜೊತೆ ತೊಗೊಂಡೋಗೋಣ ಅಂದ್ಬಿಟ್ಟು ಒಂದಷ್ಟು ಬುಕ್ಕು ಚೂಸ್ ಮಾಡ್ಕೊಂಡಿದ್ದೀನಿ, ಸಂಜೆ ಬಂದು ತೊಗೊಳ್ಳೋಣ ಅಂತ. ಈಚೆ ಕಡೆ ಒಂದಷ್ಟು ಐಡಲ್ಸ್ ಎಲ್ಲ ಮಾಡಿಟ್ಟಿದ್ರು, ಅಲ್ಲೆಲ್ಲ ಫೋಟೋಗಳು ಆಗಿರ್ಬೋದು, ವೀಡಿಯೋ ಎಲ್ಲ ತೊಗೊಂಡ್ವಿ, ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಅದಾದಮೇಲೆ ಈ ಕಡೆ ಸೈಡ್ ಬಂದರೆ ಇಲ್ಲಿ ಫುಡ್ ಮೇಳ ಮತ್ತು ಶಾಪಿಂಗು ಎಲ್ಲ ಇದೆ. ಹುಡುಗಿರು ಒಂದ್ಸಲಿ ಹೋದ್ಮೇಲೆ ಬುಕ್ ಶಾಪಿಂಗು ಜೊತೆಗೆ ಏನಾದರೂ ಐಟಮ್ಸ್ಗಳಿರುತ್ತಲ್ವ, ಬೇರೆ ಕಡೆಯಿಂದೆಲ್ಲ ಬಂದಿರ್ತಾರೆ ಆಲ್ ಓವರ್ ಕರ್ನಾಟಕದಿಂದ. ಮನೆ ಬೆಲ್ಲ, ಮಂಡ್ಯದ ಬೆಲ್ಲ ಅಂತ ಟ್ಯಾಗ್ಲೈನ್ ಹಾಕಿ ಮಂಡ್ಯದಲ್ಲಿ ಯಾವ್ಯಾವ ರೀತಿ ಬೆಲ್ಲ ಮಾಡ್ತಾರೋ ಅದನ್ನೆಲ್ಲ ಹಾಕಿ ಡಿಸೈನ್ ಮಾಡಿಟ್ಟಿದ್ರು. ಒಂಥರ ಚೆನ್ನಾಗಿತ್ತು. ಅಷ್ಟು ಪುಟ್ಟ ಪುಟ್ಟು ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಆಗಿರ್ಬೋದು, ಬಕೆಟ್ ಬೆಲ್ಲ, ಹಚ್ಚು ಬೆಲ್ಲ, ಇದೇ ರೀತಿ ಎಷ್ಟೊಂದು ಬೆಲ್ಲಗಳಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬೆಲ್ಲಗಳು. ನಾ ಏನು ಗೊತ್ತಾ, ಯಾವಾಗಲೂ ಅಷ್ಟೇ ಬ್ಲ್ಯಾಕ್ ಕಲರ್ ಇರುತ್ತೆ ನೋಡಿ, ಅದು ಕೆಮಿಕಲ್ ಕಮ್ಮಿ ಇರುತ್ತೆ ಮತ್ತು ಆರ್ಗ್ಯಾನಿಕ್ ಆಗಿರುತ್ತೆ. ಎಷ್ಟು ವೈಟ್ ಇರುತ್ತೋ ಅಷ್ಟು ಅದಕ್ಕೆ ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಸೊ ಆದಷ್ಟು ಸ್ವಲ್ಪ ಆರ್ಗ್ಯಾನಿಕ್ ಆಗಿ ಕಪ್ಪುಗಿರೋ ಬೆಲ್ಲನೇ ಯೂಸ್ ಮಾಡಿ, ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಹಾಲು ಕೂಡ ಒಡೆದೋಗಲ್ಲ. ಬಟ್ ಕೆಮಿಕಲ್ ಇರೋ ಬೆಲ್ಲ ಹಾಕಿದ್ರೆ ಹಾಲು ಒಡೆದೋಗುತ್ತೆ. ಎಷ್ಟು ವೆರೈಟೀಸ್ ಬೆಲ್ಲ ಇದೆ ಅಂತ ನೋಡಿ ಖುಷಿ ಆಯಿತು. ಚೆನ್ನಾಗಿ ಅರೇಂಜ್ ಮಾಡಿದರು. ಬನ್ನಿ ಒಳಗಡೆ ಏನೇನಿದೆ ಅಂತ ನಾನು ಎಕ್ಸೈಟಿಂಗ್ ಆಗಿದ್ದೀನಿ. ಯಪ್ಪ, ನನಗೆ ಮೊದಲೇ ಶಾಪಿಂಗ್ ಅಂದರೆ ಇಷ್ಟ. ಅದರಲ್ಲಿ ಇಲ್ಲಿಗೆ ಬನ್ನ ಮುಗ್ಸೋಷ್ಟು ಸುಸ್ತಾಗುತ್ತೆ. ಹೋಗ್ತಾಯಿದ್ರೆ ಹೋಗ್ತಾಯಿದ್ರೆ ಇನ್ನೂ ಇದೆ, ಎಷ್ಟಿದೆ ಅಂದರೆ ಕಾಲು ನೋವೇ ಬಂದುಬಿಡ್ತು, ಸುಸ್ತೇ ಆಗ್ಬಿಡ್ತು. ಅಷ್ಟು ದೊಡ್ಡ ಶಾಪಿಂಗು ಅಂಗಡಿಗಳೆಲ್ಲ ಇತ್ತು. ಅಂದರೆ ಬೇರೆ ಬೇರೆ ಕಡೆಯಿಂದ, ಧಾರವಾಡ ಕಡೆಯಿಂದ ಅಲ್ಲೆಲ್ಲ ಬಂದಿದ್ದರು. ತಿಂಡಿ ಆಗಿರ್ಬೋದು, ಕಾಟನ್ ಸೀರೆಗಳು, ಇಳಕಲ್ ಸೀರೆಗಳು ಇಷ್ಟ ಆಯಿತು. ಆದರೆ ನಂಗೆ ಗೊತ್ತಿಲ್ಲ ಅದು ಸೀರೆ ಹೇಗೆ ಏನು ಅಂತ. ಒಂದಷ್ಟು ನಮ್ಮ ಕೊಲೀಗ್ಸ್ ಎಲ್ಲ ತೊಗೊಂಡ್ರು. ನಾನು ಸ್ವಲ್ಪ ನನಗೇನು ಬೇಕೋ ಸಿಂಪಲಾಗಿ ತೊಗೊಂಡಿದ್ದೆ. ಸಂಜೆ ಬಂದಾಗ ಮಕ್ಳಿಗೂ ತೋರಿಸಿ, ಮಕ್ಳಿಗೂ ಬುಕ್ಸ್ ಅಂದರೆ ಅವೇರ್ನೆಸ್ ಇರಲಿ ಅಂತೇಳಿ ಅವಳಿಗೂ ಬುಕ್ನ ಚೂಸ್ ಮಾಡ್ಕೊಳ್ಳಿ ಅಂತ ಮಕ್ಕಳು ಬುಕ್ಸ್ ಎಲ್ಲ ಇತ್ತು. ತೊಗೊಳ್ಳೋಣ, ನಾನೊಂದಷ್ಟು ಬುಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ. ನನಗೀಗ ಸಿಂಪಲಾಗಿ ಎಷ್ಟು ಬೇಕೋ ಅಂದಷ್ಟು ಶಾಪಿಂಗ್ ಮಾಡಿದೆ. ಎಲ್ಲ ಥರನೂ ಇತ್ತು ಅಂತ ಹೇಳ್ಬೋದು. ಜ್ಯುವೆಲರೀಸ್ ಆಗಿರ್ಬೋದು, ಶೂವು, ಬಟ್ಟೆ, ಮಕ್ಳದ್ದು ಕಾಟನ್ ಸೀರೆಗಳು ಜಾಸ್ತಿ ಇತ್ತು, ಹ್ಯಾಂಡ್ಮೇಡು, ಲೆದರು, ಮತ್ತು ಆರ್ಗ್ಯಾನಿಕ್ ತಿಂಡಿ. ಮತ್ತು ನಾನು ಇನ್ನೊಂದೇನು ತೊಗೊಂಡೆ ಅಂದರೆ ಬೋಟಿ, ರಾಗಿಲಿ ಬೋಟಿ ಮಾಡಿ ಮಾಡಿ ಕೊಡ್ತಾಯಿದ್ರು, ಟೇಸ್ಟ್ ನೋಡ್ಬಿಟ್ಟು ತೊಗೊಳ್ಳಿ ಅಂತ. ತುಂಬ ಚೆನ್ನಾಗಿತ್ತು, ಅದನ್ನೆಲ್ಲ ತೊಗೊಂಡ್ವಿ. ಮತ್ತು ಕರ್ದಂಟು, ಏನೇನೋ ಸ್ಪೆಷಲ್ ತಿಂಡಿಗಳು, ಒಂಥರ ಕಾಟನ್ ಸೀರೆಗಳೆಲ್ಲ ನಂಗೆ ಎಷ್ಟೊಂದು ಇಷ್ಟ ಆಯಿತು ಗೊತ್ತಾ. ಇಳಕಲ್ ಸೀರೆಗಳೆಲ್ಲ ಇರುತ್ತಲ್ಲ ಅದೆಲ್ಲ ತುಂಬಾ ಚೆನ್ನಾಗಿತ್ತು. ಒಂದಷ್ಟು ಸಿಂಪಲ್ಲಾಗಿ ಶಾಪಿಂಗ್ ಮಾಡಿದ್ದೀನಿ. ಇನ್ನೊಂದ್ಸಲ ಯಾವಾಗಾದ್ರು ವೀಡಿಯೋ ಹಾಕ್ತೀನಿ ನಾನು ಏನೇನು ಶಾಪಿಂಗ್ ಮಾಡಿದೆ ಅಂತ. ಫುಡ್ ಮೇಳ ಹೇಗಿತ್ತು ಅಂತ ನಿಮಗೆ ಒಂದ್ಸಲ ತೋರಿಸ್ತೀನಿ. ಎಲ್ಲ ಮುಗಿಸ್ಕೊಂಡು ಆವಾಗ ಈಚೆ ಕಡೆ ಬಂದ್ವಿ. ಬರ್ತಾ ಬರ್ತಾ ಜನ ಜಾಸ್ತಿ ಆಗ್ತಾಯಿದ್ದಾರೆ, ಯಾಕೆಂದರೆ ಸಂಜೆ ಆಗ್ತಾ ಆಗ್ತಾ ಫಂಕ್ಷನ್ ಎಲ್ಲ ಇದೆ. ಫಸ್ಟ್ ಡೇ ಸಾಧು ಕೋಕಿಲ ಅವ್ರದ್ದು ಫಂಕ್ ಪ್ರೋಗ್ರಾಮ್ ಇತ್ತು, ಇವತ್ತು ಅರ್ಜುನ್ ಜನ್ಯ ಅವ್ರದ್ದಿದೆ. ಸೊ ಅದಕ್ಕೆ ಕ್ರೌಡ್ ಆಗ್ಬೋದು ಅಂತ ಅಂದ್ಕೊಂಡಿದ್ದಾರೆ, ನೋಡಬೇಕು. ನಿನ್ನೆ ಶುಕ್ರವಾರ ಆಗಿರೋದ್ರಿಂದ ಇವತ್ತು ಶನಿವಾರ ವೀಕೆಂಡು ಜನ ಕೂಡ ಜಾಸ್ತಿ ಸೇರ್ಬೋದು, ನೋಡೋಣ. ಬಟ್ ಇವಾಗಂತೂ ಓಕೆ. ಇದಾದಮೇಲೆ ಅಲ್ಲೇ ಊಟ ಮಾಡ್ಕೊಂಬರೋಣ ಅಂದ್ಬಿಟ್ಟು ಫ್ರೀ ಊಟ ಎಲ್ರಿಗೂ, ಬಂದವ್ರಿಗೆಲ್ರಿಗೂ ಇಷ್ಟು ಸಾವಿರ ಜನಕ್ಕೆ ಅಂತ ಊಟ ಇತ್ತು. ಸೊ ಹೇಗಿದ್ರು ಬಂದಿದ್ವಲ್ಲ, ಊಟ ನೋಡೋಣ, ಏನಾದರೂ ಕಮ್ಮಿ ಜನ ಇದ್ದರೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಎಪ್ಪತ್ತೆಂಬತ್ತು ಕೌಂಟ್ರ್ ಮಾಡಿದರು ಎಲ್ರಿಗೂ. ಊಟನೂ ಚೆನ್ನಾಗಿತ್ತು, ನಮಗೂ ಟೀ, ಗೊಜ್ಜು, ಅನ್ನ, ಸಾರು, ಸ್ವೀಟು, ಬಾದುಷಾ ಕೊಟ್ಟಿರು. ನನ್ನ ಕಡೆ ಬಾದುಷಾ, ಲಾಡು, ಮೈಸೂರು ಪಾಕ್ ಈ ಥರ ಎಲ್ಲ ಕೊಟ್ಟಿರು. ಊಟನೂ ಅಷ್ಟೇ ಚಮ್ಮ ತುಂಬ ಚೆನ್ನಾಗಿತ್ತು. ಜಾಸ್ತಿ ಜನಕ್ಕೆ ಮಾಡ್ತಾಯಿದ್ದೀವಿ ಅಂತ ಕೆಟ್ಟದಾಗಂತೂ ಇರಲಿಲ್ಲ, ಊಟ ಚೆನ್ನಾಗಿತ್ತು. ಎಲ್ರೂ ತೃಪ್ತಿಯಾಗಿ ಊಟ ಮಾಡ್ಕೊಂಡೋದ್ರು. ಅರೇಂಜ್ಮೆಂಟು ತುಂಬ ಚೆನ್ನಾಗಿ ಮಾಡಿದರು. ತುಂಬ ರಶ್ ಅನಿಸಿಲ್ಲ, ಒಂದು ಹತ್ತು ನಿಮಿಷ ಸಾಕಾಗ್ತಾಯಿತ್ತು. ನಾವು ಹೋಗಿ ಹಿಂಗೆ ಇಸ್ಕೊಂಬರ್ಬೋದು. ನೋಡೋಕ್ಕೆ ತುಂಬ ಜನ ಅನಿಸ್ತಾಯಿದ್ರು, ಬಟ್ ಕೌಂಟ್ರುಗಳನ್ನ ಜಾಸ್ತಿ ಮಾಡಿರೋದ್ರಿಂದ ಎಷ್ಟೇ ಜನ ಹೋದ್ರೂ ಬ್ಯಾಲೆನ್ಸ್ ಆಗ್ತಾಯಿತ್ತು. ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕನೂ ಜನ ಇರೋ ತನಕನೂ ಕೊಟ್ಟಿದ್ದಾರೆ ಆಲ್ಮೋಸ್ಟು. ಬಟ್ ಎಲ್ರಿಗೂ ಊಟ ಚೆನ್ನಾಗಿ ಸಿಕ್ಕಿದೆ. ಮೇಂಟೈನ್ ಅಲ್ಲೇ ನೀರು ಕೂಡ ಕುಡಿಯೋದಕ್ಕೆ ವ್ಯವಸ್ಥೆ ಮಾಡಿದರು. ಎಲ್ಲ ಟ್ಯಾಂಕ್ಗಳೆಲ್ಲ ತರಿಸಿ, ವಾಟ್ರ್ ಕ್ಯಾನ್ಗಳೆಲ್ಲ ತರಿಸಿ ಮತ್ತು ಅಲ್ಲೇನೂ ಆರ್ಕೆಸ್ಟ್ರಾ ಥರ ಎಲ್ಲ ಮಾಡಿದರು. ಊಟ ಮಾಡ್ಕೊಂಡು ಆರಾಮಾಗಿ ನೋಡಲಿ ಅಂತ ಕೆಳಗಡೆ ಎಲ್ಲ ಗ್ರೀನ್ ಮ್ಯಾಟ್ ಹಾಕಿರೋದ್ರಿಂದ ಅಲ್ಲೇ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದಾಗಿತ್ತು. ಚೆನ್ನಾಗಿತ್ತು. ಅಲ್ಲಲ್ಲೇ ಕ್ಲೀನ್ ಮಾಡ್ತಾಯಿದ್ರು ಕೂಡ. ಮತ್ತು ಪ್ಲೇಟ್ಸೆಲ್ಲ ಹಾಕೋದಕ್ಕೆ ವ್ಯಾನ್ಗಳೆಲ್ಲ ನಿಂತಿತ್ತು. ಅರೇಂಜ್ಮೆಂಟ್ ಚೆನ್ನಾಗಿತ್ತು, ತುಂಬ ದೊಡ್ಡದಾಗಿತ್ತು. ಮತ್ತು ಬುಕ್ ಸ್ಟೋರ್ಗಳಿಗಾಗಿರ್ಬೋದು, ಮತ್ತು ಫುಡ್ ಮೇಳ ಮೇಲ್ಗಡೆ ಪ್ಲಾಸ್ಟಿಕ್ ಕವರ್ ಶೀಟ್ ಹಾಕ್ಸಿದ್ರು. ಸೊ ಮಳೆ ಬಂದ್ರೂ ಏನೂ ಆಗ್ತಿರಲಿಲ್ಲ ಒಳಗಡೆ. ಬಟ್ ಅಷ್ಟು ಟೈಮ್ ಹೋಗಿರೋದ್ರಿಂದ ಏನು ನನಗೆಲ್ಲ ನೋಡಿ ಎಕ್ಸೈಟ್ಮೆಂಟು, ಅಯ್ಯೋ ಇಷ್ಟೊಂದು ಜನನ ಅಂತ. ನಾನು ಇಷ್ಟು ಜನ ಎಲ್ಲೂ ನೋಡಿಲ್ಲ, ಯಾಕೆಂದರೆ ನಾನು ಸಾಹಿತ್ಯ ಸಮ್ಮೇಳನಕ್ಕೆ ಹೋಗೇ ಇಲ್ಲ ಅಲ್ವಾ. ಇಷ್ಟು ಜನ ನೋಡಿ ಸಖತ್ತು ಖುಷಿನೂ ಆಯಿತು, ಒಂಥರ ಏನಪ್ಪ ಇಷ್ಟೊಂದು ಜನನ ಅನ್ನೋ ಥರ ಚೆನ್ನಾಗಿತ್ತು. ಒಂಥರ ಬೆಸ್ಟ್ ಎಕ್ಸ್ಪೀರಿಯೆನ್ಸು. ನಾನು ಫಸ್ಟ್ ಟೈಮು ಹೋಗಿದ್ದು, ತುಂಬ ಖುಷಿನೂ ಆಯಿತು. ನೋಡಿ ಫುಡ್ಡು ಇಷ್ಟು ಕೌಂಟ್ರುಗಳಿದೆ, ಆ ಕೌಂಟ್ರಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ನೋಡಿ. ಜನ ಅಲ್ಲಲ್ಲೇ ನಿಂತ್ಕೊಂಡು ಅಲ್ಲೇ ಜಾಗ ಇರೋ ಕಡೆ ಕೂತ್ಕೊಂಡೆಲ್ಲ ಊಟ ಮಾಡ್ತಾಯಿದ್ದಾರೆ. ಊಟನೂ ಚೆನ್ನಾಗಿತ್ತು. ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ದೀವಿ. ನೋಡೋಕ್ಕೆ ಲೇಟ್ ಆಗ್ಬೋದೇನೋ ಅನಿಸುತ್ತೆ, ಬಟ್ ಒಂದು ಐದು ನಿಮಿಷಕ್ಕೆ ಕೊಡ್ತಾರೆ. ನಾವು ಹಪ್ಳನೂ ಕೂಡ ಹಾಕಿದ್ರು, ಚೆನ್ನಾಗಿತ್ತು ಟೇಸ್ಟಿಯಾಗಿ ಫುಡ್ಡು. ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಆಮೇಲೆ ಕ್ಲಾಸೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಮಕ್ಕಳು ಕರ್ಕೊಂಡು ಹೋಗಬೇಕು. ನೋಡಿ ನೀರು ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನೋಡಿ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ, ಮಧ್ಯಾಹ್ನ ಆಗ್ತಾಯಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಸಂಜೆನೂ ಏನು ಹೇಳ್ತಾರೆ ರಸಮಂಜರಿ ಅಂದರೆ ಹಾಡೋ ಪ್ರೋಗ್ರಾಮು, ಅರ್ಜುನ್ ಜನ್ಯ, ಅನುಶ್ರೀ ಎಲ್ಲ ಬರ್ತಾಯಿದ್ದಾರೆ. ಹೇಗಾಗುತ್ತೋ ನೋಡಬೇಕು ಫಂಕ್ಷನ್. ನಾನು ಬರೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಬಂದಿದ್ವಲ್ಲ ಬಸ್ಸು, ನೋಡೋಣ ಆ ಕಡೆ ಸೈಡ್ ಯಾವ್ದು ಹೋಗುತ್ತೆ ಸಿಟಿ ಕಡೆ ಅಂದ್ಬಿಟ್ಟು ಬಂದಿದ್ದೀವಿ. ಯಾವ್ದು ಹೋಗುತ್ತೋ ಎಲ್ಲ ಬಸ್ಗೂ ಹತ್ಕೊಬೋದು. ಬಸ್ ಸ್ಟಾಪ್ ಬಿಟ್ಟರೆ ಸಾಕು, ಅಲ್ಲಿಂದ ಹೊರ್ಟೋಗ್ಬೋದು ಅಂದ್ಬಿಟ್ಟು ವಿಚಾರಿಸ್ತಾ ಇದ್ದೀವಿ. ಅದಾದಮೇಲೆ ನಾನು ಮನೆಗೆ ಬಂದು ಸಂಜೆ ಮಕ್ಕಳನ್ನ ರೆಡಿ ಮಾಡ್ಕೊಂಡು ಹೊರಡ್ತಾಯಿದ್ದೀನಿ. ನಂಗೆ ತುಂಬ ಇಷ್ಟ ನನ್ನ ಮಕ್ಳಿಗೆ ಈ ಥರ ಎಲ್ಲ ಬುಕ್ಸ್ ಮೇಳಾಗಿರ್ಬೋದು ಒಂಥರ ತೋರಿಸ್ಬೇಕು ಅಂತ. ಸ್ವಲ್ಪ ಲೇಟ್ ಆಯಿತು, ಆದರೂ ಹೊರಟ್ವಿ ಹೋಗೋಣ ಅಂತ ಹೇಳ್ಬಿಟ್ಟು. ಯಪ್ಪ, ನಾನು ಇಮ್ಯಾಜಿನೇ ಮಾಡ್ಕೊಂಡಿಲ್ಲ. ಏಳು ಗಂಟೆಗೆ ಹೋಗಿದ್ದು ಒಂಬತ್ತು ಗಂಟೆ ಆದರೂ ನಾವು ಸಮ್ಮೇಳನದೊಳಗಡೆ ಹೋಗಲೇ ಇಲ್ಲ. ರೋಡಲ್ಲೇ ಇದ್ದೀವಿ. ಒಳಗಡೆ ಫುಲ್ ರಶ್ ಆಗಿಬಿಟ್ಟಿದ್ದಾರೆ, ಮಳೆ ಬೇರೆ ಬಂದ್ಬಿಟ್ಟಿದೆ. ಹೆಂಗೆ ಸ್ಟಕ್ ಆಗಿದ್ದಾರೆ ಅಂದರೆ ಹೋಗೋದು ಒಂದೇ ಕಡೆ ಬರೋದು ಒಂದೇ ಕಡೆ ಆಗ್ಬಿಟ್ಟಿರೋದ್ರಿಂದ ತುಂಬ ಸ್ಟಕ್ ಆಗಿಬಿಟ್ಟು ಎರಡು ಅವರ್ ಈಚೆ ಕಡೆನೇ ನಿಂತಿದ್ದೀವಿ. ತಲೆನೋವು ಬಂದ್ಬಿಡ್ತು. ಆಮೇಲೆ ನಮ್ಮ ಹಸ್ಬೆಂಡು ಇವಾಗ ಒಳಗಡೆ ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಮತ್ತೆ ವಾಪಸ್ ಮಂಡ್ಯಕ್ಕೆ ಬಂದು ಹೈವೇ ಬಂದಿದೆಯಲ್ಲ, ಹೈವೇ ರೋಡಲ್ಲಿ ಬಂದು ಅಲ್ಲಿ ಸೈಡ್ ಪಾರ್ಕಿಂಗ್ ಬಿಟ್ಟಿದ್ರು. ಅಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಆಮೇಲೆ ಒಳಗಡೆ ಹೋದ್ವಿ. ಮಳೆ ಬಂದಿರೋದ್ರಿಂದ ಫುಲ್ ಎಲ್ಲ ಕೆಳಗಡೆ ಎಲ್ಲ ಬದಿ. ಇನ್ನು ಜನ ಹೆಂಗೆ ಹೋಗ್ತಾ ಇದ್ದಾರೆ ಅಂದರೆ ಒಂದೊಂದೇ ಸೆಕೆಂಡು ಒಂದೊಂದೇ ಒಂಚೂರು ಮೂವ್ ಆಗೋದು ಸ್ಟಾಪು, ಒಂಚೂರು ಮೂವ್ ಆಗೋದು ಸ್ಟಾಪು ಅಷ್ಟೇ. ಹೆಂಗೆ ಅಂದರೆ ಅಷ್ಟು ಯಪ್ಪ, ಇಷ್ಟೊಂದು ಟ್ರಾಫಿಕ್ ನನ್ನ ಲೈಫಲ್ಲಿ ನೋಡಿರಲಿಲ್ಲ. ಯಾಕಾದರೂ ಬಂದ್ವಿ ಅನಿಸ್ಬಿಡ್ತು. ಏಳು ಗಂಟೆಗೆ ಬಂದಿದ್ವಿ, ಒಂಬತ್ತು ಗಂಟೆ ಆದರೂ ಒಳಗೋಗಿಲ್ಲ ಗೊತ್ತಾ. ಮಳೆ ಬೇರೆ ಬಂದುಬಿಡ್ತು ಎರಡು ಸಲ. ಈಚೆ ಕಡೆ ಇರೋರು ಒಳಗೆ ಬರೋಕ್ಕಾಗ್ತಿಲ್ಲ, ಒಳಗಿರೋರು ಈಚೆ ಹೋಗೋಕ್ಕಾಗ್ತಿಲ್ಲ. ಯಪ್ಪ ಸಖತ್ತಂತೂ ಟ್ರಾಫಿಕ್ ಆಗಿತ್ತು. ಹಾಗೂ ಹಿಂಗೂ ಒಳಗಡೆ ಹೋದ್ವಿ. ಒಳಗಡೆ ಫುಲ್ಲು ನೀರು. ನನಗೆ ತುಂಬ ಬೇಜಾರಾಯಿತು. ಬೆಳಗ್ಗೆನೇ ಬೆಳಗ್ಗೆ ನನಗೋಸ್ಕರ ಒಂದಷ್ಟು ಶಾಪಿಂಗ್ ಮಾಡ್ಕೊಂಡಿದ್ದೆ, ಇನ್ನೊಂದಷ್ಟು ಬುಕ್ಸ್ ಎಲ್ಲ ತೊಗೋಬೇಕಾಗಿತ್ತು. ಹಸ್ಬೆಂಡ್ ಜೊತೆ ಬಂದು ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ತುಂಬ ಬೇಜಾರಾಯಿತು, ಯಾಕೆಂದರೆ ಮಳೆ ಬಂದಿರೋದ್ರಿಂದ ಸ್ಟಾಲ್ಸ್ ಎಲ್ಲ ಕ್ಲೋಸ್ ಆಗಿಬಿಡ್ತು. ಮತ್ತು ನಾವು ಕೂಡ ಲೇಟಾಗಿ ಹೋದ್ವಿ. ಮಕ್ಳು ಸ್ವಲ್ಪ ಮಕ್ಳಿಗೆ ಸ್ವಲ್ಪ ಊಟ ಮಾಡಿಸ್ಕೊಂಡು ಒಂಬತ್ತು ಗಂಟೆ ಆಗಿಬಿಟ್ಟಿತ್ತಲ್ವ, ಸೊ ಅದಕ್ಕೆ ಮಕ್ಳಿಗೂ ಸ್ವಲ್ಪ ಊಟ ಮಾಡಿಸ್ಕೊಂಡು ಆಮೇಲೆ ನೋಡೋಣ ಅಂತ ಹೋದ್ವಿ. ಆಲ್ಮೋಸ್ಟ್ ಕ್ಲೋಸ್ ಆಗಿತ್ತು ಒಳಗಡೆ ಎಲ್ಲ. ಮಳೆ ಬಂದಿತ್ತು ನೋಡಿ ಹೆಂಗಿದೆ ಅಂದರೆ ಮಣ್ಣೆಲ್ಲ ಕಾಲೆಲ್ಲ ಒಳಗಡೆ ಇಳ್ಕೊತಾ ಇದೆ. ಆದರೂ ಜನ ಕಮ್ಮಿ ಆಗಿಲ್ಲ. ಅರ್ಜುನ್ ಜನ್ಯ ಅನುಶ್ರೀದು ಪ್ರೋಗ್ರಾಮ್ ಕೂಡ ನಡೀತಾ ಇದೆ, ಅಲ್ಲೂ ತುಂಬ ಜನ ಇದ್ದಾರೆ. ಕಾರೆಲ್ಲ ಹೆಂಗೆ ಈಚೆ ಕಡೆಗೆ ಹೋಗ್ದಾನೆ ಹೋಗೋಕ್ಕಾಗ್ದೇ ಹೆಂಗೆ ನಿಂತಿದ್ದಾರೆ ಅಂದರೆ ನಾವು ಈಚೆ ಕಡೆನೇ ಪಾರ್ಕಿಂಗ್ ಮಾಡ್ಬಿಟ್ಟು ಒಳಗಡೆ ಬಂದಿದ್ದು ಅಷ್ಟು. ಇಲ್ಲಿ ನೋಡಿ ಊಟದಲ್ಲಂತೂ ಕೇಳಂಗಿಲ್ಲ, ನೀರೆಲ್ಲ ನಿಂತ್ಕೊಂಡ್ಬಿಟ್ಟಿದೆ. ಅಲ್ಲಿ ಕೆಳಗಡೆ ಗ್ರೀನ್ ಮ್ಯಾಟ್ ಅಂತ ತೋರಿಸಿದ್ನಲ್ವ ಬೆಳಗ್ಗೆ ಬಂದಿದ್ದಿದ್ದು ನಾನು, ಎಲ್ಲ ಮಣ್ಣು ಮಣ್ಣಾಗ್ಬಿಟ್ಟಿದೆ. ಅವ್ರು ಗ್ರೀನ್ ಮ್ಯಾಟ್ ಎತ್ಕೊಳ್ಳೋಕ್ಕೆ ಆಗಲ್ಲ, ಹಂಗಾಗ್ಬಿಟ್ಟಿದೆ. ನಿಂತ್ಕೊಂಡೇ ಊಟ ಮಾಡ್ಕೊಂಡು ಬಂದರು ಎಲ್ರೂ. ಬುಕ್ ಸ್ಟಾಲು ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ. ನಂಗೆ ತುಂಬ ಬೇಜಾರಾಯಿತು. ನನಗೆ ಒಂದಷ್ಟು ಬುಕ್ಸ್ ಬುಕ್ಸ್ ತೊಗೋಬೇಕು ಅಂದ್ಕೊಂಡೆ, ಬಟ್ ನನ್ನ ಮಗಳಿಗೆ ಒಂದು ಎರಡು ಮೂರು ಬುಕ್ಸ್ ಸಿಕ್ತು ಅವಳಿಗೆ, ಬಟ್ ನನಗೆ ಸಿಕ್ಕಲಿಲ್ಲ. ಬೆಳಗ್ಗೆಲ್ಲ ನೋಡೇ ಇರಲಿಲ್ಲ ಇದನ್ನ ನನಗೆ ಗೊತ್ತಾ. ಕೋಳಿಗಳು, ನಾಟಿ ಕೋಳಿ ತುಂಬ ಚೆನ್ನಾಗಿತ್ತು, ದಪ್ಪ ದಪ್ಪ ಕೋಳಿ ಎಲ್ಲ ಇತ್ತು. ಅದ್ರ ಜೊತೆಗೆ ಇದು ಸಿರಿಧಾನ್ಯಗಳಿಂದ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ವಿಜೇತರದು ಏನು ಹೇಳ್ತಾರೆ ಮೂರ್ತಿಗಳೆಲ್ಲ ಮಾಡಿದರು, ಅದು ಚೆನ್ನಾಗಿತ್ತು. ಫ್ಲವರ್ ಡೆಕೋರೇಷನ್ ಮಾಡಿ, ಮತ್ತು ಸಣ್ಣ ಸಣ್ಣ ಗಿಡಗಳೆಲ್ಲ ಹಾಕೋದು, ಮತ್ತು ಇದು ಏನು ಹೇಳ್ತಾರೆ ನಾಟಿ ಹೆಂಗೆ ಮಾಡ್ತೀವಿ ಅಂದರೆ ಆವಾಗಿದ್ದಿದ್ದ ಪದ್ಧತಿಗೂ ಟ್ರೆಡಿಷ್ನಲ್ ಮೆಥಡ್ಗೂ ಈಗ ಆಧುನಿಕ ಮೆಥಡ್ಗೂ ಹೇಗಿದೆ ವ್ಯತ್ಯಾಸ. ಮತ್ತು ಮೀನುಗಾರಿಕೆಯವರು ಒಂದಷ್ಟು ಇಟ್ಟಿದ್ರು ಮೀನುಗಳೆಲ್ಲ. ಲೇಟ್ ಆಗಿಬಿಟ್ಟಿತ್ತಲ್ವ, ಎಲ್ಲ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ರು. ಬಟ್ ಇದೆಲ್ಲ ಸ್ವಲ್ಪ ನೋಡ್ಬೋದಾಗಿತ್ತು. ಇದೆಲ್ಲ ನಾನು ಬೆಳಗ್ಗೆ ನೋಡೇ ಇರಲಿಲ್ಲ, ಯಾವ್ಯಾವ ಥರದ್ದು ಹೇಗೆ ಬೆಳೀತಾರೆ ಅದೆಲ್ಲ ಇತ್ತು. ನಾಟಿ ಮಾಡೋದು ಹೆಂಗೆ, ತೇವ್ರಿ ಅಂತ ಮಾಡ್ತಾರಲ್ವ ಅದು, ಮತ್ತು ಸಿಟಿ ಹೇಗಿರುತ್ತೆ, ಕಾಡು ಹೇಗಿರುತ್ತೆ, ಮತ್ತು ಗದ್ದೆಗಳು ಹೇಗಿರುತ್ತೆ. ಸೊ ಇದನ್ನೆಲ್ಲ ಒಂದು ಮಾಡೆಲ್ ರೀತಿ ಮಾಡಿ ಚೆನ್ನಾಗಿ ಹಾಕಿದರು. ಅದು ನನ್ನ ಮಗಳಿಗೆಲ್ಲ ತೋರಿಸ್ಕೊಂಡು ಬಂದೆ. ನನಗೆ ಈ ಥರದ್ದೆಲ್ಲ ನನ್ನ ಮಕ್ಳಿಗೆ ತೋರ್ಸೋಕ್ಕಿಷ್ಟ, ಅವ್ರಿಗೆ ಗೊತ್ತಾಗಬೇಕು, ನೋಡಬೇಕು ಅಂತೇಳಿ. ಅದರಲ್ಲಿ ಒಂದು ಬುಕ್ಕೊಂದು ಒಂದು ತೋರ್ಸೋಕ್ಕಾಗಿಲ್ಲ. ಅದಾದಮೇಲೆ ಇದು ರೇಷ್ಮೆ ಬೆಳೆನ ಹೆಂಗೆ ಬೆಳೀತಾರೆ, ಅದಕ್ಕೆ ಕಡ್ಡಿ ಸೊಪ್ಪೆಲ್ಲ ಹಾಕ್ತೀವಲ್ಲ, ಹಿಪ್ಪನೇರಳೆ ಸೊಪ್ಪು, ಅದನ್ನೆಲ್ಲ ಬೆಳೆಯೋದು ಹೇಗೆ, ಮತ್ತು ಹುಳು ಹೇಗಾಗುತ್ತೆ, ರಿಯಲ್ ಹುಳುಗಳೆಲ್ಲ ಇಟ್ಟಿದ್ರು. ಅದು ಗೂಡು ಹೆಂಗೆ ಕಟ್ಟುತ್ತೆ, ಅದು ಚಂದ್ರಿಕೆ ಅಂತ ಹೇಳ್ತಾರೆ, ಅದು ಗೂಡು ಕಟ್ಟೋದಕ್ಕೆ ಅದು, ಮತ್ತು ಅದ್ರಲ್ಲಿ ರೇಷ್ಮೆ ಹೆಂಗೆ ಬರ ತೆಗೆದ್ರೆ ಯಾವ ರೀತಿ ಇರುತ್ತೆ, ಸೊ ಅದೆಲ್ಲ ಮ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ನನ್ನ ಅಮ್ಮ ಇಷ್ಟಪ್ಪ ಹುಳು ಅಂತ ಹೇಳ್ತಾ ಇದ್ಲು ನನ್ನ ಮಗಳು. ಇದು ಒಂದಷ್ಟು ಮಾಡಲ್ ಆನೆ ಹುಲಿ ಸಿಂಹದ್ದು ಇಟ್ಟಿದ್ರು ಮಕ್ಳಿಗೋಸ್ಕರ, ಚೆನ್ನಾಗಿತ್ತು. ನನ್ನ ಮಗಳು ನೋಡಿ, ಅಮ್ಮ ಇದು ಹುಳ ನೋಡಮ್ಮ ಎಷ್ಟಪ್ಪ ಇದೆ ಅಂತ ಹೇಳ್ತಾ ಇದ್ಲು. ನಾನು ನೋಡಿದ್ದೀನಿ ಚಿಕ್ಕವನಿಂದ, ನಂಗೆ ಅದೆಲ್ಲ ಗೊತ್ತು. ಇದು ಮಂಡ್ಯದು ಯಾವ್ಯಾವ ತಾಲೂಕು ಅನ್ನೋದನ್ನ ಒಂದು ಮಾಡೆಲ್ ಮಾಡಿ ಇಟ್ಟಿದ್ದಾರೆ. ಮತ್ತು ಹಳೆ ಕಾಲದಲ್ಲಿ ಕಲ್ಲುಗಳು ಮತ್ತು ಮಡಿಕೆಗಳೆಲ್ಲ ಯಾವ್ದು ಯೂಸ್ ಮಾಡ್ತಾಯಿದ್ರು, ಸೊ ಅದೆಲ್ಲ ಇತ್ತು. ಒಂದಿಷ್ಟು ನಾನು ಇವತ್ತು ನೋಡಿದೆ. ಅದು ಬಿಟ್ಟರೆ ನನಗೆ ಬುಕ್ಕುದು ಬುಕ್ಕಿನ ಮೇಳ ನೋಡೋಕ್ಕೆ ಆಗಿಲ್ಲ, ತುಂಬ ಬೇಜಾರಾಯಿತು. ಮಳೆಲೂ ಪಾಪ ಎಲ್ಲರೂ ಬಂದು ನೋಡಿಕೊಂಡು ಫಂಕ್ಷನ್ ಅಟೆಂಡ್ ಮಾಡಿಕೊಂಡು ಸೆಲ್ಫಿ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಒಂದು ಹಳ್ಳಿ ಮನೆ ಥರ ಕೊ ಮಾಡಿದರು, ಅದು ತುಂಬ ಚೆನ್ನಾಗಿತ್ತು. ಹಳ್ಳಿಕಾರ ಎತ್ತು ಅಂತ ಹೇಳ್ತಾರಲ್ವ ಅದು ಒಳಗಡೆ ಇವತ್ತು ಬಿಟ್ಟಿರಲಿಲ್ಲ, ಯಾಕಂದರೆ ಮಳೆಲೆಲ್ಲ ಇದು ಮಾಡಿಬಿಡ್ತಾರೆ ಅಂತ. ಅಷ್ಟಾದಮೇಲೆ ಎಲ್ಲ ಕ್ಲೋಸ್ ಆಗಿತ್ತಲ್ವ, ಶಾಪಿಂಗು ಇಲ್ಲ, ಬುಕ್ಸು ಇಲ್ಲ, ಏನೂ ಇಲ್ಲ. ಮಕ್ಕಳು ಕರ್ಕೊಂಡೋಗಿದ್ದು ಸ್ವಲ್ಪ ವೇಸ್ಟ್ ಅನಿಸ್ತು, ಪಾಪ ಅವ್ರಿಗೇನು ತೋರ್ಸೋಕ್ಕಾಗಿಲ್ಲ ಕರೆಕ್ಟಾಗಿ. ಬೆಳಗ್ಗೆನೂ ನಾನು ಕರೆಕ್ಟಾಗಿ ತೊಗೊಂಬರಲಿಲ್ಲ, ಬುಕ್ಸ್ ಎಲ್ಲ ತಂದ್ಬಿಡ್ಬೇಕಾಗಿತ್ತು, ನಾನು ತಪ್ಪು ಮಾಡಿಕೊಂಡೆ. ಅದಾದಮೇಲೆ ಇನ್ನೊಂದು ಏನು ಖುಷಿ ಅಂದರೆ ಲೈಟಿಂಗ್ಸ್ ನೋಡ್ಕೊಂಡು ಹೋದ್ವಿ. ಲೈಟಿಂಗ್ಸು ತುಂಬ ಚೆನ್ನಾಗಿ ಮಾಡಿದರು. ಒಂಥರ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹೇಳಿದ್ನಲ್ಲ, ಅದೇ ಯಾರೋ ಸ್ಟೇಟಸಲ್ಲಿ ಹಾಕಿದ್ರಲ್ಲ ಹಾಗೆ ಮೈಸೂರು ನೋಡ್ದಂಗೆ ಅನಿಸ್ತಾಯಿತ್ತು. ಎಲ್ಲ ಲೈಟಿಂಗ್ಸ್ ಎಲ್ಲ ನೋಡಿ ಖುಷಿ ಆಯಿತು. ನೋಡೋಣ, ಇನ್ನೊಂದ್ಸಲ ಯಾವಾಗ ಚಾನ್ಸ್ ಸಿಗುತ್ತೆ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಅದೇ ಹೇಳ್ಕೊಂಡು ಕರ್ಕೊಂಡು ಹೋದೆ ರೀ, ನೆಕ್ಸ್ಟ್ ಮೂವತ್ತು ವರ್ಷಕ್ಕೆ ಬರುತ್ತೋ ಯಾವಾಗ ಬರುತ್ತೋ ಗೊತ್ತಿಲ್ಲ, ಹೋಗೋಣ ಅಂತ. ಆದರೂ ಒಂದು ಎಕ್ಸ್ಪೀರಿಯನ್ಸ್ ನಂಗೆ ಆಯಿತು, ಪರವಾಗಿಲ್ಲ. ಇದು ಇದ್ದಿದ್ರಲ್ಲಿ ಖುಷಿ ಪಡಬೇಕು, ನನಗೂ ಖುಷಿ ಆಯಿತು, ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಾಯಿತು ಸಮ್ಮೇಳನ ಎಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಂಡ್ಯಕ್ಕೆ ಸಿಕ್ಕಿರೋದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದವ್ರು ಮಾತ್ರ ಅಲ್ಲ, ಇಡೀ ಕರ್ನಾಟಕನೇ ಸಂಭ್ರಮಿಸಿದೆ. ನಮಗಂತೂ ಸಖತ್ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು. ನಮಗೆ ಒಂದು ಹೊಸ ಎಕ್ಸ್ಪೀರಿಯೆನ್ಸು. ಇನ್ನೊಂದ್ಸಲ ಯಾವಾಗಾರು ಇಲ್ಲ ಹತ್ರದಲ್ಲಿದ್ದರೆ ಹೋಗಬೇಕು ಅನ್ನಿಸ್ತು. ಚೆನ್ನಾಗಿದೆ. ಮೂರು ದಿನ ನಡೆಯಿತು ಕನ್ನಡ ಸಾಹಿತ್ಯ ಸಮ್ಮೇಳನ, ತುಂಬ ಚೆನ್ನಾಗಾಯಿತು. ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಶುಕ್ರವಾರ, ಶನಿವಾರ, ಭಾನುವಾರ. ಸೊ ವೀಕೆಂಡ್ ಆಗಿರೋದ್ರಿಂದ ಶನಿವಾರ ಭಾನುವಾರ ಫುಲ್ ರಶ್ ಇದ್ದರು. ಭಾನುವಾರ ಅಂತೂ ಮಧ್ಯಾಹ್ನದಿಂದನೇ ರಶ್, ಮಧ್ಯಾಹ್ನ ಮಧ್ಯಾಹ್ನದಿಂದನೇ ಒಳಗೋಗೋಕ್ಕಾಗಿಲ್ವಂತೆ. ಸೊ ಒಟ್ಟಿನಲ್ಲಿ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಎಲ್ಲೋ ಇದಿಷ್ಟು ನಮ್ಮೂರಿನ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶೇಷ ಆಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.